ಮಾದನ, ನಮ್ಮ ಬೀಗರು ಅವಾಗಲೇ ಹೋದ್ರು, ಕಾಯ್ಕೊಂಡಿರ್ತಾರೋ ಏನೋ ಪಾಪ, ನಾವು ಅವ್ರನ್ನ ಕಾಯಿಸ್ದಾಗುತ್ತೆ. ಬೇಗ ಹೊರಡ್ಬೇಕಾಗಿತ್ತಾನ?
ಹೌದು ಕಣ್ಲ, ಆವಾಗಲೇ ಹೋಗ್ಬೇಕಾಗಿತ್ತು. ಸ್ವಲ್ಪ ಬೇಗ ಹೋಗಿದ್ರೆ ಇಷ್ಟೊತ್ತಿಗೆಲ್ಲ ಅರ್ಧ ಸಾಮಾನು ತಗೋತಾ ಇದ್ವಿ. ರಾಜು, ಸ್ವಲ್ಪ ಬೇಗ ನಡಿಯಪ್ಪ, ಪಾಪ ನಿಮ್ಮ ಮಾವ ಅವರು ಕೈಕೊಂಡಿರ್ತಾರೆ. ಆಮೇಲೆ ಸಾಮಾನೆಲ್ಲ ತಗೊಂಡು ಹಿಂದಿರುಗಬೇಕು. ನಮ್ಮ ಊರು ಕಾಡು ಮಧ್ಯೆ ಬೇರೆ ಇದೆ, ಇನ್ನು ಕಾಡು ಪ್ರಾಣಿಗಳ ಕಾಟ, ಅದಕ್ಕೆ ಬೇಗ ಬಂದ್ಬಿಡೋಣ, ಸ್ವಲ್ಪ ಬೇಗ ನಡಿ.
ಸರಿ ದೊಡ್ಡಪ್ಪ. ಹೈ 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 ಹೈ. ಏನೇನಂತಿ, ಪಕ್ಕದ ಮನೆ ಶಾಂತಕ್ಕನ್ನ ಯಾರನ್ನೋ ಕೇಳ್ತೀನಿ ಏನೇನು ತಗೋಬೇಕು ಅಂತ ಹೋಗಿದ್ದಲ್ಲ, ಕೇಳ್ಕೊ ಬಂದ? ಕೇಳ್ದೆ ರೀ. ಅವರು ಅದೇ ಹೆಣ್ಣಿಗೆ ರೇಷ್ಮೆ ಸೀರೆ ನಾವೇ ತಗೋದ್ವಿ, ದಾರಿ ಸೀರೆನ ಅವ್ರ ಸೋದ್ರ ಮಾವ ತಗೋದ್ರು, ಇನ್ನು ಮಾಂಗಲ್ಯ ಸರ ಮಾಡಿಸಿದ್ವಿ, ಹೆಣ್ಗೊಂದು ಉಂಗುರ ಮಾಡಿಸಿದ್ವಿ, ಅವರು ನಮ್ಮ ಗಂಡ್ಗೊಂದು ಉಂಗುರ ಮಾಡಿಸಿದ್ರು, ಒಂದು ಸರ ಮಾಡಿಸಿದ್ರು ಅಂತ ಹೇಳಿದ್ರಿ.
ಸರಿ ಸರಿ, ಎಲ್ಲ ಹೇಳಿರಿ, ಪೇಟೆ ಬಂತು.
ಇರಿ ದೊಡ್ಡಪ್ಪ, ಒಂದು ನಿಮಿಷ ಸೈಡಿಗೆ ನಿಲ್ಲಿಸ್ಬಿಡ್ತೀನಿ. ಹೈ ಹೈ, ಈ ಕಡೆ ನಿಂತ್ಕೊ. ಹೈ. ಸರಿ ದೊಡ್ಡಪ್ಪ, ಇವಾಗ ಜೋಪಾನವಾಗಿ ಇಳೀರಿ. ಅಮ್ಮ, ಜೋಪಾನವಾಗಿ ಇಳಿ.
ರಾಜು, ಗಾಡಿ ತಗೊಂಡೋಗಿ ಆ ಮರದ ಹತ್ರ ನಿಲ್ಲಿಸ್ಬಿಟ್ಟು ಹಸುನ ಕಟ್ಟಾಕ್ಬಿಟ್ಟು ಸ್ವಲ್ಪ ಮೇವು ಹಾಕ್ಬಿಟ್ಟು ಬಂದ್ಬಿಡಪ್ಪ. ನಾವು ಬರೋದೆಷ್ಟೆಷ್ಟೊತ್ತಾಗುತ್ತೋ ಹಾಗೆ ನೀರು ಕುಡಿಸ್ಬಿಟ್ಟು ಬಂದ್ಬಿಡು, ಮರಿಬೇಡ.
ಸರಿ ದೊಡ್ಡಪ್ಪ, ನೀವೆಲ್ಲರೂ ಹುಷಾರಾಗಿ ಇಳಿದು ಇಲ್ಲೇ ಇರಿ, ನಾನು ಅಲ್ಲಿ ಕಟ್ಟಾಕ್ಬಿಟ್ಟು ಬರ್ತೇನೆ. ಹೈ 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 ಹೈ. ರೀ, ಎಲ್ಲಿ ಬೀಗರು ಬರ್ತಾರೆ ಅಂದ್ರಲ್ಲ, ಬೀಗ್ರಿ ಎಲ್ಲಿ ಕಾಣಿಸ್ತಾನೆ ಇಲ್ಲ, ಯಾವ ಕಡೆ ನಿಂತಿದ್ದಾರೋ ಏನೋ. ನಮ್ಮನ್ನು ಕಾಯ್ಕೊಂಡು ಅವ್ರು ಇನ್ನೆಲ್ಲೋ ನಿಂತ್ಕೊಂಡು ನಾವಿಲ್ಲಿ ನಿಂತ್ಕೊಂಡು ಸುಮ್ಮನೆ ಕಾಯ್ಬೇಕಾಗುತ್ತೆ. ನೋಡಿ ಎಲ್ಲಿದ್ದಾರು? ಏ, ಇಲ್ಲೇ ಇರಬೇಕು ನೋಡು ನಂಜಿ, ಆ ಕಡೆ ಏನಾದರೂ ಕೂತಿದ್ದಾರೋ ಏನೋ. ಇಲ್ಲೇ ನಿಂತ್ಕೊಂಡು ಎಲ್ಲಿ ಕಾಣಿಸ್ತಾ ಇಲ್ಲ ಅಂದರೆ ಎಲ್ಲಿ ಕಾಣಿಸ್ತಾರೆ? ನಾವು ಬಂದಿರೋದು ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಅವರು ನಮಗೆ ನೋಡಿದೆ ಆ ಕಡೆ ಇರ್ಬೋದಲ್ವಾ? ನಾನು ಅವ್ರಿಗೆ ಹೇಳಿದೆ, ಬೀಗ್ರೆ ಅಲ್ಲೊಂದು ಎಳ್ನೀರು ಅಂಗಡಿ ಇದೆಯಲ್ಲ ಅಲ್ಲೇ ಇರಿ, ಅದೇ ಅವತ್ತು ನಾವು ನೀವು ಎಲ್ಲರೂ ಒಟ್ಟಿಗೆ ಬಂದ್ವಲ್ಲ ಆ ಎಳ್ನೀರು ಅಂಗಡಿ ಹತ್ರನೇ ಇರಿ, ಒಟ್ಟಿಗೆ ಹೋಗೋಣ, ಆಮೇಲೆ ನೀವೊಂದು ಕಡೆ ಹೋಗಿ ನಾವೊಂದು ಕಡೆ ಬಂದು ಹುಡ್ಕಾಡೋದು ಬೇಡ ಅಂತ ಹೇಳಿದೆ. ಇಲ್ಲೇ ಎಲ್ಲಾದರೂ ಇರ್ತಾರೆ.
ಎಲ್ಲೋ ಸಿದ್ದು, ನಿಮ್ಮ ಬೀಗರು ಕಾಣಿಸ್ತಾನೇ ಇಲ್ಲ. ನಾವು ಇಲ್ಲೇ ಇರ್ತೀವಿ, ಇಲ್ಲಿಗೆ ಬಂದ್ಬಿಡಿ ಅಂತ ನೀವು ಹೇಳಿದ್ರಿ ಅಲ್ವಾ?
ಅದನ್ನೇ ನಾನು ನೋಡ್ತಿದ್ದೀನಿ ಅಣ್ಣ, ನಾವಿಲ್ಲೇ ಇರ್ತೀವಿ ಬಂದ್ಬಿಡಿ ಬೀಗ್ರೆ ಅಂತ ಹೇಳಿದ್ವಿ. ಎಲ್ಲೋ ಅಕ್ಕಪಕ್ಕ ಅಂಗಡಿಲಿ ಕೂತಿರ್ಬೋದು ಅನ್ಸುತ್ತೆ, ಬರ್ತಾರೆ ಕಾಯನ ಇರಿ. ನಮ್ಮ ರಾಜ ಬರೋಷ್ಟಲ್ಲಿ ಅವರು ಬರ್ಬೋದು, ಒಟ್ಟಿಗೆ ಹೋಗಿ ತಗೊಂಡು ಬಂದ್ಬಿಡೋಣ. ರೀ ರೀ ನೋಡಲಿ, ನಮ್ಮ ಬೀಗರು ಆ ಕಡೆ ಬರ್ತಾ ನೋಡಲಿ. ಓಹೋ, ಅವ್ರು ಈ ಕಡೆ ಬರ್ತಾವ್ರೆ, ನಾವು ಈ ಕಡೆ ಹುಡುಕ್ತಾ ಇದೀವಿ. ಬನ್ನಿ ಬನ್ನಿ ಬೀಗ್ರೆ. ಓಹೋ, ಬನ್ನಿ ಬೀಗ್ರೆ, ಇವಾಗ ಬಂದ್ರಾ?
ನಂಜಕ್ಕ ಚೆನ್ನಾಗಿದ್ದೀರಾ?
ನಾವು ಆವಾಗಲೇ ಬಂದ್ವಿ ಬೀಗ್ರೆ, ನಿಮಗೋಸ್ಕರನೇ ಕಾಯ್ತಾ ಇದ್ವಿ. ಇಷ್ಟೊತ್ತಾದರೂ ನೀವು ಬರಲಿಲ್ವಲ್ಲ, ಅದಕ್ಕೆ ಕಾಫಿನಾರು ಕುಡ್ಕೊಬರೋಣ ಅಂದ್ಬಿಟ್ಟು ಹೋಟೆಲ್ಗೆ ಹೋಗಿದ್ವಿ.
ಅಯ್ಯೋ ಬಾವ, ನಮ್ಮೂರಲ್ಲಿ ಒಂದು ನ್ಯಾಯ ಆಯಿತು, ಅದನ್ನು ಮುಗಿಸ್ಕೊಬರೋ ತನಕ ಇಷ್ಟೊತ್ತಾಯಿತು ಬಾವ. ಇಲ್ಲಾಂದರೆ ನಾವು ಬೇಗ ಬರ್ತಿದ್ವಿ, ಬೇಗನೆ ಬಂದ್ವಿ. ನ್ಯಾಯ ಪಂಚಾಯತಿ ಅಂದ್ಕೊಂಡು ಮುಗಿಸ್ಕೊಂಡು ಬರೋಷ್ಟರಲ್ಲಿ ಇಷ್ಟೊತ್ತಾಯಿತು ನೋಡಿ.
ಬಾವ, ಹೇಗಿದ್ದೀರಾ? ಆರಾಮಾಗಿದ್ದೀರಾ ತಾನೇ? ನೋವೇನಾದರೂ ಇದೆಯಾ? ತಿರ್ಗಾಡೋಕ್ಕಾಗುತ್ತಾ ಬಾವ?
ಹ್ಞೂ ಕಂಡ್ಲ ಬಾ ಮೈದ, ಪರವಾಗಿಲ್ಲ, ತಿರುಗಾಡ್ತೇನೆ. ಅಂದರೆ ಸ್ವಲ್ಪ ನೋವಿದೆ, ಮತ್ತು ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಬರ್ಬೇಕು ಅಷ್ಟೇ. ಇನ್ನು ನನ್ನ ಮಗಳ ಮದುವೆ, ನಮ್ಮ ಚಂದ್ರಿಗೆ ಏನು ಗೊತ್ತಾಗುತ್ತೆ ಹೇಳು? ಅದಕ್ಕೆ ನಾನೇ ಓಡಾಡ್ತಿದ್ದೀನಿ. ಅದು ಅಲ್ಲದೆ ನಮ್ಮ ಹಳೆ ಸಂಬಂಧಿಕರು ನಮ್ಮ ಚಂದ್ರಿಗೆ ಗೊತ್ತೇ ಇಲ್ಲ. ಎಲ್ಲರೂ ಒಟ್ಟಿಗೆ ಸೇರೋದು ಇದೊಂದು ಮದುವೆಯಲ್ಲಿ ತಾನೇ, ಎಲ್ಲರನ್ನೂ ಕರಿಬೇಕಲ್ಲ. ನಾ ಮಲಗಿಬಿಟ್ರೆ ಇನ್ಯಾರು ಕರೀತಾರೆ ಹೇಳು? ಅದಕ್ಕೆ ನಾನೇ ನಮ್ಮ ನೆಂಟರಿಗೆಲ್ಲ ಹೋಗಿ ಕೊಡ್ತಾಯಿದ್ದೀನಿ ಮದುವೆ ಕಾರ್ಡ್ಗಳು.
ಹೌದಾ ಬೀಗ್ರೆ? ಚಂದ್ರಿಗೆ ಏನು ಗೊತ್ತಾಗುತ್ತೆ ಬಿಡಿ, ಹರೇ ಹುಡುಗ. ಅದು ಅಲ್ಲದೆ ನಮ್ಮ ಕಾಲದ ಸಂಬಂಧಿಕರೆಲ್ಲ ಅವ್ರಿಗೇನು ಗೊತ್ತು? ಹೋಗಿ ಬಂದು ರೂಢಿ ಮಾಡ್ಕೊಂಡಿದ್ದಾರಾ? ಅವ್ರ ಪಾಡಿಗೆ ಅವರು ಸ್ಕೂಲು ಕಾಲೇಜು ಅಂದ್ಕೊಂಡು ಸುತ್ತಾಡ್ತಿರ್ತಾರೆ. ಹಳೆ ನೆಂಟರುಗಳ ನೋಡೋರೇ ಇಲ್ಲ ಇವಾಗ. ಇನ್ನು ಅವ್ರನ್ನ ಕಟ್ಕೊಂಡ್ರೆ ನಾವೆಲ್ಲ ಸಂಬಂಧಿಕರನ್ನು ಕಳ್ಕೊಬೇಕಾಗುತ್ತೆ. ಇಂಥ ಮದುವೆ ಕಾರ್ಯಗಳಲ್ಲಿ ನಮ್ಮ ಮಕ್ಕಳಿಗೆ ಹಳೆ ಸಂಬಂಧಿಕರನ್ನೆಲ್ಲ ಪರಿಚಯ ಮಾಡಿಸ್ಬೇಕು. ಹಾಗಿದ್ರೆ ಅವ್ರಿಗೂ ಗೊತ್ತಾಗುತ್ತೆ ನಮ್ಮ ಸಂಬಂಧಿಕರು ಅಂತ, ಅಲ್ವಾ ಬೀಗ್ರೆ?
ಹೌದು ಬೀಗ್ರೆ, ಇಂಥ ಕಾರ್ಯಗಳಲ್ಲೇ ನಮ್ಮ ಮಕ್ಕಳಿಗೆ ನಮ್ಮ ಹಳೆ ಸಂಬಂಧಿಕರನ್ನ ಪರಿಚಯ ಮಾಡಿಸ್ಬೇಕು. ನಮ್ಮ ಅಜ್ಜಿ, ನಮ್ಮ ತಾತ, ಅವರ ಮೊಮ್ಮಕ್ಕಳು, ಮರುಮಕ್ಕಳು ಎಲ್ಲರನ್ನೂ ನಮ್ಮ ಮಕ್ಳಿಗೆ ಪರಿಚಯ ಮಾಡಿಸ್ಬೇಕು. ಇಲ್ಲಾಂದರೆ ಸಂಬಂಧಿಕರು ದೂರ ಆಗಿಬಿಡ್ತಾರೆ.